ಪದಗಳ ಅರ್ಥ: ತಡೆಬಡೆ ಅಡ್ಡಿ ಅಡೆತಡೆ. ಕುನ್ನಿ ನಾಯಿಮರಿ ಅಲ್ಪ ಕ್ಷುದ್ರ. ಸುಡು ಸ್ಮಶಾನ. ಉನ್ಮತ್ತ ಕೊಬ್ಬಿದ ಮದಿಸಿದ. ಅಂತ ಅಂತ್ಯ ಕೊನೆ. ಕಡೆಗೋಲು ಮಥಿಸುವ ಕೋಲು. ತೊನೆಸು ಒದ್ದೆಯಾಗಿಸು. ಕಾವಳ ಅಂಧಕಾರ ಮಬ್ಬು. ಕ್ಷಾತ್ರ ಕ್ಷತ್ರಿಯ. ಒಡಲು ದೇಹ. ಹೊದರು ಪೊದೆ. ವ್ಯಾಮೋಹ ಅತಿಯಾದ ಪ್ರೀತಿ. ಛವಿ ಕಾಂತಿ. ನೃಪ ರಾಜ. ಅಂಬುಜ ತಾವರೆ. ಯುಗಲ ಜೊತೆ. ಹರಿಣ ಜಿಂಕೆ. ತರಕ್ಷು ಹುಲಿ. ಚರಿಗೆ ಭಿಕ್ಷಾಟನೆ. ಅಸನ ಅನ್ನ. ಚಕ್ಕಡಿ ಎತ್ತಿನಗಾಡಿ. ದಿವಿನಾಗು ಮೈತುಂಬಿಕೊಳ್ಳು.